ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ನೀವು ಇದೇ ಮೊದಲನೇ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಮೃತಧಾರೆ ಮಂಗಳವಾರದ ಸಂಚಿಕೆಯಲ್ಲಿ ಅಪೇಕ್ಷಾ ಈಗಾಗಲೇ ಗೃಹ ಪ್ರವೇಶಕ್ಕೆ ಹೋದವಳು ಕೋಪ ಮಾಡಿಕೊಂಡು ಕುಡ್ಕೊಂಬಂದು ಕಾರ್ ಓಡಿಸಿ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾಳೆ. ಇನ್ನೊಂದ್ ಕಡೆ ಅವಳು ಎಂಥ ಕ್ರ್ಯಾಕ್ ಅಂತ ನಂಗೆ ಗೊತ್ತು, ಅವಳು ಕುಡಿದು ಬರ್ಬೇಕಂತಾನೆ ನಾನು ಇಂಡೈರೆಕ್ಟ್ ಆಗಿ ಅವಳಿಗೆ ಕುಡಿಬೇಡ ಅಂತ ಹೇಳ್ದೆ ಅಂತ ಶಕುಂತಲಾದೇವಿ ತನ್ನ ಸಹೋದರನ ಹತ್ರ ಹೇಳ್ಕೊಂಡು ಬಡಾಯಿ ಕೊಚ್ಕೊಳ್ತಾ ಇರ್ತಾಳೆ. ಈ ಕಡೆ ಕುಡ್ದು ಡ್ರೈವ್ ಮಾಡ್ತಾ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದ ಅಪೇ ಅಪೇಕ್ಷಾಗೆ ಪೊಲೀಸರು ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದಾಗ ಅಪೇಕ್ಷಾ ಕುಡಿದ ಮತ್ತಲ್ಲೇ ಡಾಕ್ಯುಮೆಂಟ್ಸಾ, ನಾನು ಯಾರು ಅಂತ ನಿಮಗೆ ಗೊತ್ತಾ, ನನ್ನ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಮಾತಾಡಿ ಅಂತ ದರ್ಪ ಮೆರೆಯೋದಕ್ಕೆ ಶುರು ಮಾಡ್ತಾಳೆ. ಅಲ್ಲಿಗೆ ಲೇಡಿ ಪೊಲೀಸ್ ಬರ್ತಾರೆ. ಕುಡ್ದು ಡ್ರೈವ್ ಮಾಡಬಾರ್ದು ಅಂತ ನಿಮ್ಗೆ ಗೊತ್ತಿಲ್ವಾ, ನೋಡೋದಕ್ಕೆ ಎಜುಕೇಟೆಡ್ ತರ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿದಾಗ ಅಪೇಕ್ಷಾ ಏನೇನೋ ಮಾತಾಡ್ತಾಳೆ. ಆಟೋದಲ್ಲಿ ಹೋಗಿ ಅಂತ ಪೊಲೀಸರು ಹೇಳಿದಾಗ ನಾನು ಯಾರು ಗೊತ್ತಾ ಅಂತೆಲ್ಲ ಮಾತಾಡೋಕೆ ಶುರು ಮಾಡ್ತಾಳೆ. ನಾನು ಯಾರು ಅಂತ ನಿಮ್ಗೆ ತೋರಿಸ್ತೀನಿ ಅಂತ ಶಕುಂತಲಾದೇವಿಗೂ ಕಾಲ್ ಮಾಡ್ತಾಳೆ. ದುಡ್ಡು ಕೊಟ್ರೆ ಬಿಡ್ಬೋದು ಅಂತ ಶಕುಂತಲಾ ಹೇಳಿದಾಗ ಕಾರಲ್ಲಿದ್ದ ಕಂತೆ ಕಂತೆ ಹಣನ ತೆಗೆದು ಪೊಲೀಸ್ ಮೇಲೆ ಬಿಸಾಕ್ತಾಳೆ. ಈ ದೃಶ್ಯನ ಪೊಲೀಸರು ರೆಕಾರ್ಡ್ ಕೂಡ ಮಾಡ್ಕೊಳ್ತಾ ಇರ್ತಾರೆ. ಮೆರಿಟಲ್ಲಿ ಓದಿ ಬಂದಿರೋ ಪೊಲೀಸ್ ನಾನು, ನನ್ಗೆ ಲಂಚ ಕೊಡ್ತೀಯಾ ಅಂತ ಪೊಲೀಸರು ಪ್ರಶ್ನೆ ಮಾಡ್ತಾರೆ. ನಾಳೆ ಕೋರ್ಟಲ್ಲಿ ಬಂದು ಕಾರ್ ಬಿಡ್ಸ್ಕೊಂಡು ಹೋಗು ಅಂತ ಪೊಲೀಸರು ಅಪೇಕ್ಷಾಗೆ ಹೇಳ್ತಾರೆ. ಇದನ್ನ ಕೇಳಿ ಕುಡಿದ ಮತ್ತಲ್ಲಿದ್ದ ಅಪೇಕ್ಷಾ ಪೊಲೀಸರ ಮೇಲೆ ಕೈ ಕೂಡ ಮಾಡೋಕೆ ಮುಂದಾಗ್ತಾಳೆ. ಪೊಲೀಸರು ಕೋಪದಿಂದ ಆಕೆಯನ್ನು ಎಳ್ಕೊಂಡು ಕಾರಿನಲ್ಲಿ ಕರ್ಕೊಂಡು ಹೋಗ್ತಾರೆ. ಅಪೇಕ್ಷಾ ತವ್ರ ಮನೆ ಮರ್ಯಾದೆ ಹೋಗ್ಲಿ ಅಂತ ಅನ್ಕೊಂಡ್ರೆ ಈ ಕಡೆ ನಮ್ಮನೆ ಮರ್ಯಾದೆನೇ ಹೋಗೋ ಥರ ಇದೆ ಅಂತ ಶಕುಂತಲಾದೇವಿ ಯೋಚನೆ ಮಾಡ್ತಾಳೆ. ಪೊಲೀಸರು ಕಡೆಗೂ ಅಪೇಕ್ಷಾಳನ್ನ ಕಂಬಿ ಹಿಂದೆ ನಿಲ್ಲಿಸ್ತಾರೆ. ಇನ್ನೊಂದ್ ಕಡೆ ಗೃಹ ಪ್ರವೇಶ ಮುಗಿದ ಸಂಭ್ರಮದಲ್ಲಿ ಭೂಮಿಕಾ ಮನೆಯವರೆಲ್ಲ ಇರ್ತಾರೆ. ಇದೇ ಸಂದರ್ಭದಲ್ಲಿ ಮಂದಾಕಿನಿಗೆ ಕರೆ ಮಾಡಿ ಶಕುಂತಲಾ ಎಲ್ ನಡೆದ ವಿಷಯನ ತಿಳಿಸ್ತಾರೆ. ಮಂದಾಕಿನಿ ಆತಂಕದಿಂದ ಸದಾಶಿವ ಅವರಿಗೆ ತಿಳಿಸ್ತಾಳೆ. ಸದಾಶಿವ ತಾನೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂತಾರೆ. ಸದಾಶಿವ ಹೊರಗೆ ಹೋಗುವಾಗ ಭೂಮಿಕಾಗೆ ಅನುಮಾನ ಬರುತ್ತೆ. ಏನಾಯ್ತು ಅಂತ ಬಂದು ಅಪ್ಪನ ಹತ್ರ ಕೇಳ್ತಾಳೆ. ಅದಾದ್ಮೇಲೆ ತಾನೇ ಸ್ಟೇಷನ್ಗೆ ಹೋಗ್ತೀನಿ ಅಂತ ಭೂಮಿಕಾ ಹೇಳ್ತಾಳೆ. ಪೊಲೀಸ್ ಸ್ಟೇಷನ್ಗೂ ಹೋಗ್ತಾಳೆ. ಚಿಕ್ಕ ಹುಡುಗಿ ಅವಳು, ಅವಳಿಗೆ ಗೊತ್ತಾಗದೆ ಏನೋ ತಪ್ಪು ಮಾಡಿದಾಳೆ, ದಯವಿಟ್ಟು ಇದೊಂದ್ಸಲ ಕ್ಷಮಿಸಿ ಅಂತ ಪೊಲೀಸರ ಹತ್ರ ಭೂಮಿಕಾ ಮನವಿ ಮಾಡ್ಕೊಳ್ತಾಳೆ. ಈಕೆ ಏನ್ ಮಾಡಿದ್ದಾಳೆ ಗೊತ್ತಾ ನಿಮ್ಗೆ? ಕಾಡಿ ನೀವೆಷ್ಟೇ ಕಾಡಿಬೇಡಿ ಮಾಡಿದ್ರು ಅಷ್ಟೇ, ಇವ್ರು ಮಾತ್ರ ಜೈಲ್ ಪಾಲಾಗೋದು ತಪ್ಪೋದಿಲ್ಲ ಅಂತ ಪೊಲೀಸರು ಕೋಪದಿಂದಾನೇ ಮಾತಾಡ್ತಾರೆ. ಇನ್ನು ಭೂಮಿಕಾ ಅಪೇಕ್ಷಾಳನ್ನ ಬಿಡುಗಡೆ ಮಾಡಿಸ್ತಾಳ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.